ಅವರನ್ನ ವರ್ಷ ಸರ್ಕಾರ ಸ್ಮರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆಂಗಪ್ಪನವರು ಒಬ್ಬ ದಕ್ಷ ಪ್ರಾಮಾಣಿಕ ವ್ಯಕ್ತಿ ದಕ್ಷ ಪ್ರಾಮಾಣಿಕ ವ್ಯಕ್ತಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಎ ಸಿ ಪ್ರೆಸಿಡೆಂಟ್ ಕೂಡ ಆಗಿದೆ ಅವರು ಅಖಂಡ ಎ ಸಿ ಸಿ ಕಾಂಗ್ರೆಸ್ ವಿಭಜನೆ ಆಗತಕ್ಕಂಥ ಚಿತ್ರ ಅಧ್ಯಕ್ಷರಾಗಿ ಆಮೇಲೆ ಶ್ರೀಮತಿ ಇಂದಿರಾ ಗಾಂಧಿ ಅವ್ರಿಗೂ ಅವ್ರಿಗೂ ಭಿನ್ನಾಭಿಪ್ರಾಯಗಳು ಬಂದು ರಾಜಕೀಯದಲ್ಲಿ ಬೇರೆ ಬೇರೆ ಯಾರು ಇವರು ಸಂಸ್ಥಾ ಕಾಂಗ್ರೆಸ್ ಅಂತ ಅದರ ಅಧ್ಯಕ್ಷರಾದರು ಆರ್ ಕಾಂಗ್ರೆಸ್ ಅಂತ ಹೇಳಿ ಇಂದಿರಾ ಕಾಂಗ್ರೆಸ್ ಅಂತೇಳಿ ಸೊ ಕರ್ನಾಟಕ ಕಂಡಂಥ ಅಪರೂಪದ ಒಬ್ಬ ರಾಜಕಾರಣಿ ಕೊನೆಯವರೆಗೂ ಕೂಡ ಕೊನೆಯವರೆಗೂ ಕೂಡ ಭಾಳ ಪ್ರಾಮಾಣಿಕವಾಗಿದ್ದಂಥ ವ್ಯಕ್ತಿ ಪ್ರಾಮಾಣಿಕ ವ್ಯಕ್ತಿ ಯಾವಾಗಲೂ ಅವರು ಭೇಟಿಯಾದಾಗ ನಾನು ಭೇಟಿಯಾದಾಗ ಅಥವಾ ಭಾಷಣ ಮಾಡುವಾಗ ಯಾವತ್ತೂ ಕೂಡ ಭ್ರಷ್ಟಾಚಾರದ ವಿರುದ್ಧನೇ ಮಾತಾಡ್ತಾ ಇದ್ದರು ಭ್ರಷ್ಟಾಚಾರದ ವಿರುದ್ಧವಾಗಿದ್ದಂಥ ಒಬ್ಬ ರಾಜಕಾರಣಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ರು ಕರ್ನಾಟಕದಲ್ಲಿ ಏಕೀಕರಣಕ್ಕೂ ಕೂಡ ದುಡಿದಿದ್ದರು ಸೊ ಒಬ್ಬ ಧೀಮಂತ ಪ್ರಾಮಾಣಿಕ ನಾಯಕ ಅವರ ಜನ್ಮದಿನ ಇವತ್ತು ಅವರ ಆದರ್ಶಗಳು ನಮಗೆಲ್ಲ ಮಾರ್ಗದರ್ಶನ ಒಬ್ಬ ವ್ಯಕ್ತಿಯ ಸ್ಮರಿಸಂಟಿ ಯೋಜನೆ ಚರ್ಚೆ ಸರ್ ಧರ್ಮಸ್ಥಳದ ವಿಚಾರದಲ್ಲಿ ತನಿಖೆ ಆಗ್ಬೇಕು ಸತ್ಯಾಸದ ಹೊರಗೆ ಬರಬೇಕು ಅಂತ ಎಸ್ಐಟಿ ಮಾಡಿದ್ರಿ ಚಾರ್ಜ್ ಶೀಟ್ ಅಲ್ಲಿ ಷಡ್ಯತ್ರ ಆಗಿರೋದು ನಿಜ ಅಂತ ಹೇಳಿ ಯಾರು ಜನರ ಮೇಲೆ

ನಿಮಗೆಲ್ಲ ಹೇಳಕ್ಕಾಗುತ್ತಾನ್ಯೂ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತಾರೆ ಅದೇ